ಸ್ನೇಹಿತರೆ, ಈಗ ವಿಶೇಷವಾಗಿ ಸರ್ವಪಿತೃ ಅಮಾವಾಸ್ಯೆ ದಿವಸ ಮಾಡುವಂಥ ಕೆಲವು ವಿಚಾರಗಳನ್ನು ತಿಳಿಸ್ಕೊಡ್ತೇನಂತ. ಆ ರೀತಿ ಆಚರಣೆಯನ್ನು ಮಾಡಿದಾಗ ವರ್ಷ ಪೂರ್ತಿ ನೆಮ್ಮದಿಯಿಂದ ಬದುಕ್ತೇವೆ. ಪಿತೃಗಳಿಗೆ ಸಮಾಧಾನ ಆದರೆ ಅವರು ನಮಗೆ ಆಶೀರ್ವಾದವನ್ನು ಮಾಡ್ತಾರೆ, ನಮ್ಮ ವಂಶ ಅಭಿವೃದ್ಧಿಯನ್ನು ಹೊಂದುತ್ತದೆ, ನಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಅದಕ್ಕಾಗಿ ಸರ್ವಪಿತೃ ಅಮಾವಾಸ್ಯೆ ದಿವಸ ಮಾಡಿದಂಥ ನೀವು ಎಷ್ಟೇ ಶ್ರಾದ್ದವನ್ನು ಎಲ್ಲವನ್ನ ಮಾಡಿದರೂ ಈ ಪಕ್ಷ ಮಾಸದಲ್ಲಿ ಒಂದು ದಿವಸ ಮಾಡಿದರೂ ಆ ಮಾಡಿದಂಥ ಏನು ನೀವು ಕೊಟ್ಟಂಥ ತರ್ಪಣ ಆಗಿರ್ಬೋದು, ಮಾಡಿದಂಥ ಕೆಲವು ದಾನಗಳು ಪಿತೃಗಳಿಗೆ ಮುಟ್ಟುತ್ತದೆ. ಅದಕ್ಕಾಗಿ ಇವತ್ತು ಪಿತೃ ಪಕ್ಷದ ಕೊನೆಯ ದಿನ ಮಹಾಲಯ ಅಮಾವಾಸ್ಯೆ, ಸರ್ವ ಪಿತೃಗಳಿಗೆ ಅಮಾವಾಸ್ಯೆಯ ದಿನ. ಸರ್ವ ಪಿತೃಗಳಿಗೆ ಎಷ್ಟೋ ಮಂದಿಗೆ ಈ ತಿಥಿನೇ ಗೊತ್ತಿರೋದಿಲ್ಲ. ಅವ್ರೇನು ಮಾಡ್ತಾರೆ, ಹೆಂಗೆ ಮಾಡಬೇಕು ಅಂದಾಗ ಸರ್ವ ಪಿತೃ ಅಮಾವಾಸ್ಯೆ ದಿವಸ ಶ್ರಾದ್ದವನ್ನು ಮಾಡಿದರೆ ನಡೀತದ ಅಂಥೇಳಿ. ಇನ್ನು ಕೆಲವು ಕಾರಣಾಂತರಗಳಿಂದಲೂ ಕೆಲವರು ಬಿಟ್ಟುಬಿಟ್ಟಿರ್ತಾರೆ, ಮಾಡಲಿಕ್ಕಾಗಿರೋದಿಲ್ಲ, ಹುಷಾರಿಲ್ಲ ಅಂತನೋ ಅಥವಾ ಯಾವುದೋ ಕಾರಣದಿಂದ ಬಿಟ್ಟಂಥ ಶ್ರಾದ್ದವನ್ನು ಈ ಸರ್ವಪಿತೃ ಅಮಾವಾಸ್ಯೆ ದಿವಸ ಮಾಡಬೇಕು ಅನ್ನೋದು ಶಾಸ್ತ್ರ ಸಮ್ಮತ. ಅದಕ್ಕಾಗಿ ಈ ಸರ್ವಪಿತೃ ಅಮಾವಾಸ್ಯೆ ದಿವಸ ಸರ್ವರು ಯಾರು ಬೇಕಾದವರು ನಾವು ತಮ್ಮ ಪಿತೃಗಳನ್ನು ನೆಂದು ಕೆಲವೊಂದು ತರ್ಪಣ ಆಗಿರಬಹುದು, ದಾನ ಆಗಿರಬಹುದು ಕೊಟ್ಟರೆ ಖಂಡಿತವಾಗಿಯೂ ಅದು ಅವರ ಪಿತೃಗಳಿಗೆ ಮುಟ್ಟುತ್ತದೆ. ಇನ್ನು ಸರ್ವಪಿತೃ ಅಮಾವಾಸ್ಯೆ ದಿವಸ ಯಾವ್ಯಾವ ವಿಶೇಷತೆಯನ್ನು ಹೊತ್ತು ತೊಗೊಂಬಂದದ ಅಷ್ಟೇ ಅಲ್ಲ, ಯಾವ ಸಮಯದಲ್ಲಿ ಕುಲದೇವರ ಪೂಜೆ ಇಲ್ಲದೆ ನಾವು ಯಾವುದೇ ಕೆಲಸಗಳನ್ನು ಮಾಡಲಿಕ್ಕೆ ಬರುವುದಿಲ್ಲ. ಅದಕ್ಕಾಗಿ ಆ ದಿನ ಯಾವ ಸಮಯದಲ್ಲಿ ಕುಲದೇವರ ಪೂಜೆಯನ್ನು ಮಾಡಬೇಕು, ಯಾವ ಸಮಯದಲ್ಲಿ ತರ್ಪಣವನ್ನು ಕೊಡಬೇಕು, ಪೂರ್ಣ ಸಮಯವನ್ನು ಪಂಚಾಂಗವನ್ನು ಅಧ್ಯಯನ ಮಾಡಿ ಸಮಯವನ್ನು ಕೊಡ್ತೇನೆ, ನೋಟ್ ಮಾಡಿ ಇಟ್ಕೊಳ್ರಿ. ಆ ದಿನದ ವಿಶೇಷತೆಗಾಗಿ ಪಂಚಾಂಗವನ್ನು ಅಧ್ಯಯನ ಮಾಡಬೇಡ. ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಯನಂ ವರ್ಷಾ ಋತು ಭಾದ್ರಪದ ಮಾಸೆ ಶ್ರೀ ಬುದ್ಧಿ ಋಷಿಕೇಶಃ ಮಾಸ ನಿಯಾಮಕ ಕೃಷ್ಣಪಕ್ಷ ಅಮಾವಾಸ್ಯ ತಿಥಿ ರವಿವಾಸರಃ ಪೂರ್ವಫಾಲ್ಗುಣಿ ನಕ್ಷತ್ರ ಶುಭಯೋಗೆ ಚತುಷ್ಪಾದ ಕರಣೆ. ಆ ದಿನ ವಿಶೇಷವಾಗಿ ನಮಗೆ ಪೂರ್ವ ಫಾಲ್ಗುಣಿ ನಕ್ಷತ್ರ ಶುಭ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ವಿಶೇಷವಾಗಿ ಋಷಿಕೇಶ ನಾಮಕಃ ಅಂತ ಹೇಳ್ತೇವೆ. ಈ ಒಂದು ಭಾದ್ರಪದ ಮಾಸಕ್ಕೆ ನಿಯಾಮಕ ಭಗವಂತನನ್ನು ಸ್ಮರಣೆ ಮಾಡಿ ಆ ದಿನ ನಾವು ತರ್ಪಣವನ್ನು ಕೊಡಬೇಕಾಗ್ತದೆ. ಮೊದಲನೇದಾಗಿ ಬೆಳಗ್ಗೆ ನಿಮ್ಮ ಒಂದು ಕುಲದೇವರ ಪೂಜೆಯನ್ನು ಮಾಡಬೇಕು. ಕುಲದೇವರ ಪೂಜೆಗೆ ಸಮಯವನ್ನು ಕೂಡ ಕೊಡ್ತೇನೆ. ಇನ್ನು ಲಕ್ಷ್ಮೀ ಪೂಜೆಯನ್ನು ಸಹ ಮಾಡ್ತೀರಿ ಅಮಾವಾಸ್ಯೆ ದಿವಸ, ಅದನ್ನೂ ಸಹ ಮಾಡ್ಬೋದು. ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ರಿ, ಕುಲದೇವರ ಪೂಜೆಯನ್ನು ಮಾಡ್ಕೊಳ್ರಿ. ನಂತರ ನೀವು ಈ ತರ್ಪಣವನ್ನು ಮತ್ತು ಪಿತೃಗಳಿಗೆ ಕೆಲವೊಂದು ದಾನಗಳನ್ನು ಹೇಳ್ತೀನಿ, ಆ ದಾನಗಳನ್ನ ಇಟ್ಟು ಪೂಜೆಯನ್ನು ಮಾಡಬಹುದು. ಇನ್ನು ಕೆಲವರ ಮನೆಯಲ್ಲಿ ಆ ದಿನ ಶ್ರಾದ್ದವನ್ನು ಮಾಡ್ತೀರಿ, ಅಡುಗೆ ಎಲ್ಲ ನೈವೇದ್ಯವನ್ನು ಮಾಡೋರಿದ್ದರೆ ಅದನ್ನೂ ಸಹ, ಅಂದರೆ ಪಿತೃಪಕ್ಷವನ್ನು ಮಾಡಿ ಹಿರಿಯರಿಗೆ ಅಡುಗೆ ನೈವೇದ್ಯವನ್ನು ತೋರಿಸ್ತೀರಿ, ಅದನ್ನು ಕೂಡ ನಿಮ್ಮ ಮನೆ ಪದ್ಧತಿ ಯಾವ ರೀತಿ ಅದ ಅದನ್ನು ಸಹ ಮಾಡ್ಬೋದು. ಇನ್ನು ಅಡಿಗೆ ಯಾವ ರೀತಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ನಾನು ತಿಳಿಸ್ಕೊಟ್ಟೀನಿ. ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಇರ್ತದೋ, ಅವರಿಗೆ ಯಾವುದು ಇಷ್ಟ ಆಗ್ತಿತ್ತೋ ಪಿತೃಗಳಿಗೆ, ಆ ರೀತಿಯಾಗಿ ಮೊದಲಿನಿಂದಲೂ ಮಾಡ್ಕೊಂಡು ಬಂದಂಥ ಪದ್ಧತಿ ಅಡುಗೆ ಮಾಡಿರಿ, ನಡೀತದೆ. ಆದರೆ ವಿಶೇಷವಾಗಿ ಆ ದಿನ ನಿಮಗೆ ಸಮಯವನ್ನು ಕೊಡ್ತೀನಿ. ಅಂದರೆ ಬೆಳಗ್ಗೆ ಎಷ್ಟು ಗಂಟೆ ಒಳಗೆ ನಾವು ನಮ್ಮ ಕುಲದೇವರ ಪೂಜೆಯನ್ನು ಮುಗಿಸ್ಕೊಳ್ಬೇಕು ಅನ್ನೋದಕ್ಕೆ ಈ ಯಾರು ಬ್ರಾಹ್ಮಿ ಮುಹೂರ್ತಕ್ಕೆ ಕೇಳ್ತಿರ್ತೀರಿ, ಬ್ರಾಹ್ಮಿ ಮುಹೂರ್ತ 4:42 5:30 ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಅಂತ ಹೇಳ್ತೀವಿ. ಬಹಳಷ್ಟು ಒಳ್ಳೆಯ ಯೋಗ. ಇನ್ನು ಅಷ್ಟು ಬೆಳಗ್ಗೆ ಆದಷ್ಟು ಆ ದಿನ ಬೆಳಗ್ಗೆ ಮಾಡಬೇಕು, ಮಧ್ಯಾಹ್ನ ಸಮಯದಲ್ಲಿ ಪೂಜೆಯನ್ನು ಮಾಡಬಾರ್ದು. ಇನ್ನೊಂದು ಮುಹೂರ್ತ ಬೆಳಗ್ಗೆ 6:10 7:58, ಅಂದರೆ 8 ಗಂಟೆವರೆಗೂ ಒಳ್ಳೆಯ ಮುಹೂರ್ತ ಅಂತಲೇ ಹೇಳ್ತೀವಿ. ಆ ಸಮಯದಲ್ಲಿ ಬೆಳಗಿನ ಪೂಜೆ ಮುಗಿಸ್ಕೊಂಡ್ಬಿಡ್ಬೇಕು. ಇನ್ನು ಎರಡನೇ ಮುಹೂರ್ತ ಅಂದರೆ ಇಷ್ಟು ಬೇಗ ಇನ್ನೂ ಆಗೋದಿಲ್ಲ ಅನ್ನೋರಿಗೆ 9:30 10 ಗಂಟೆವರೆಗೆ ಈ ಒಂದು ಕುಲದೇವರ ಪೂಜೆ, ಲಕ್ಷ್ಮೀ ಪೂಜೆಯನ್ನು ಮಾಡೋರಿದ್ದರೆ ಮುಗಿಸ್ಕೊಂಡ್ಬಿಡ್ಬೇಕು ಬೆಳಗ್ಗೆ. ನಂತರ ಮಧ್ಯಾಹ್ನ ಸಮಯದಲ್ಲಿ 11:30 ನಂತರ ನೀವು ತರ್ಪಣವನ್ನು ಕೊಡೋದಾಗಲಿ, ನಿಮ್ಮ ಹಿರಿಯರಿಗೆ ನೈವೇದ್ಯ ಏನೆಲ್ಲ ಏನು ಮಾಡ್ತೀರಾ, ಶ್ರಾದ್ದ ಕರ್ಮ ಏನಿರ್ತದಲ್ಲ ಅದನ್ನು 11:30 ನಂತರ ಮಾಡಬೇಕು. ಅದು ಮಧ್ಯಾಹ್ನ 1 ಗಂಟೆ ಒಳಗೇ ಮಾಡಿರಿ, ಯಾಕಂದರೆ ನಂತರ ಪ್ರತಿಪದ ಕಾಲು ಹಾಕ್ಬಿಡ್ತದೆ. ಅದಕ್ಕಾಗಿ 1 ಗಂಟೆ ಒಳಗೆ, ಮಧ್ಯಾಹ್ನ 1 ಗಂಟೆ ಒಳಗೆ ತರ್ಪಣ, ಹಿರಿಯರಿಗೆ ನೈವೇದ್ಯವನ್ನು ಮಾಡೋದು ಕಾರ್ಯವನ್ನು ಮಾಡಬೇಕು. ನಂತರ ಪ್ರತಿಪದ ತಿಥಿ ನಮಗೆ ಕಾಲು ಹಾಕ್ತಾ ಇರೋದ್ರಿಂದ ನೀವು ಊಟ ಬೇಕಾದಾಗ ಮಾಡಿರಿ, ಬಂದ ಅತಿಥಿಗಳಿಗೆಲ್ಲ ಬೇಕಾದಾಗ ಊಟಕ್ಕೆ ಹಾಕ್ರಿ ನಡೀತದೆ. ಆದ್ರೆ ಈ ಪಿತೃಗಳಿಗೆ ಏನು ತರ್ಪಣ ಕೊಡೋದಾಗಲಿ ಮತ್ತು ಇನ್ನು ಅಡುಗೆಯನ್ನು ಬಡಿಸೋದಾಗಲಿ ಆ ರೀತಿಯಾಗಿ ಮಧ್ಯಾಹ್ನ 1 ಗಂಟೆ ಒಳಗೆ ಆದರೆ ಒಳ್ಳೆಯದು ಅಂಥೇಳಿ. ಇನ್ನು ತರ್ಪಣ ಕೇವಲ ಗಂಡಸರು ಮಾತ್ರ ತರ್ಪಣವನ್ನು ಕೊಡಬೇಕು. ಎಳ್ಳು ದರ್ಬೆಯನ್ನು ಹಿಡ್ಕೊಂಡು ನಾವು ಹೇಳ್ಕೊಡ್ತೇನಂತ ಯಾವ ರೀತಿ ಅಂತ ಹೇಳಿ ಆ ರೀತಿಯಾಗಿ ಕೆಲವು ಮಂತ್ರಗಳನ್ನು ಹೇಳಿ ತರ್ಪಣವನ್ನು ಕೊಡಬೇಕು. ಪಿತೃಗಳು ತೃಪ್ತರಾಗಲಿಕ್ಕೆ ಎಳ್ಳು ದರ್ಬೆಯನ್ನು ಹಿಡ್ಕೊಂಡು ಕೊಡಬೇಕಾಗ್ತದೆ. ಅದಕ್ಕೂ ಒಂದು ಸಂಕಲ್ಪ ಇರ್ತದೆ. ಅದಕ್ಕಾಗಿ ಗಂಡಸರು ತರ್ಪಣವನ್ನು ಕೊಡಬೇಕು, ಹೆಂಗಸರಿಗೆ ಕೊಡಲಿಕ್ಕೆ ಬರುವುದಿಲ್ಲ. ಅದಕ್ಕಾಗಿ ಮೊದಲೇ ಹೇಳೀನಿ, ಗಂಡಸರು ಒಗೆದ ಬಟ್ಟೆಗಳನ್ನು ಸ್ನಾನ ಮಾಡಿ ಒಗೆದ ಬಟ್ಟೆಗಳನ್ನು ಧರಿಸ್ಕೊಂಡು ಪಿತೃಗಳಿಗೆ ಎಷ್ಟು ಶುಚಿಯಾಗಿ ನಾವು ಮಾಡ್ತೇವೋ ಅಷ್ಟು ಒಳ್ಳೆಯದು. ಪಿತೃ ಕಾರ್ಯವನ್ನು ಮಾಡಬೇಕಾದ್ರೆ ನಾವು ಶ್ರದ್ಧೆಯಿಂದ ಅತಿಯಾಗಿ ಸ್ವಚ್ಛತಾ ಇಟ್ಕೊಳ್ಬೇಕು. ದಕ್ಷಿಣಕ್ಕೆ ಮುಖ ಮಾಡಿ ಸಂಕಲ್ಪ ಮಾಡಿಕೊಳ್ಬೇಕು.
ಶ್ರಾದ್ದ ಸ್ವಾಮಿ ಋಷಿಕೇಶನನ್ನು ಸ್ಮರಣೆಯನ್ನು ಮಾಡಿಕೊಂಡು ಆಮೇಲೆ ನಂತರ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಸಂಕಲ್ಪ ಮಂತ್ರವನ್ನು ನಾನು ಹೇಳ್ತೀನಿ. ನೀವು ದಕ್ಷಿಣಕ್ಕೆ ಮುಖ ಮಾಡಿ ನೀವು ಆ ಕೈಯಲ್ಲಿ ಅಕ್ಷತೆ ಹಾಕ್ಕೊಂಡು ನೀರು ಬಿಟ್ಟರೆ ಸಾಕು. ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಳ್ರಿ. ನಾನು ಸಂಕಲ್ಪ ಮಂತ್ರವನ್ನು ಹೇಳ್ತೀನಿ. ಭಾದ್ರಪದ ಕೃಷ್ಣ ಪಕ್ಷೇ ಅಮಾವಾಸ್ಯಾಯಾಂ ಪುಣ್ಯತಿಥೌ ಸರ್ವಪಿತ್ತ ಅಂತರ್ಗತ ಶ್ರೀ ಲಕ್ಷ್ಮೀ ಜನಾರ್ದನ ಪ್ರೇರಣೆಯ ಶ್ರೀ ಲಕ್ಷ್ಮೀ ಜನಾರ್ದನ ಪ್ರೀತ್ಯರ್ಥಂ. ಇಲ್ಲಿ ನಿಮ್ಮ ತಂದೆ ತೀರಿ ಹೋದವ್ರು ಮಾತ್ರ ತರ್ಪಣವನ್ನು ಕೊಡಬೇಕು. ನಿಮ್ಮ ತಂದೆ ಹೆಸರು ತಗೊಳ್ಬೇಕು. ಪಿತಾಮಹ, ಅಜ್ಜನ ಹೆಸರು ಪ್ರಪಿತಾಮಹ ಅಂದರೆ ಮೂರನೇ ತಲೆ ಅಂತ ಹೇಳ್ತೀವಿ. ಅಂದರೆ ನಿಮ್ಮ ಅಜ್ಜನ ತಂದೆ, ತಂದೆ, ಅಜ್ಜ, ಅಜ್ಜನ ತಂದೆ, ಮೂರು ಮಂದಿ ಹೆಸರನ್ನು ತಗೋಬೇಕು. ನಾಮ್ ನಾಮ್ ಗೋತ್ರಾಣಾಂ, ಗೋತ್ರ ಗೊತ್ತಿದ್ದರೆ ಹೇಳಬೇಕು. ಅಕಸ್ಮಾತ್ ಗೋತ್ರ ಗೊತ್ತಿಲ್ಲ ಅಂದರೆ ಕಾಶ್ಯಪ ಗೋತ್ರಾಣಾಂ ಅಂತ ಹೇಳಬೇಕು. ವಸುರುದ್ರಾದಿತ್ಯ ಸ್ವರೂಪಾಣಾಂ ಶ್ರೀ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವಾನಾಂ ತಥಾ ಜ್ಯೇಷ್ಠ ಪಿತೃವ್ಯಾಧಿ ಸಮಸ್ತ ಕಾರುಣ್ಯ ಪಿತೃಣಾಂ ಅಕ್ಷಯ ತೃಪ್ತ್ಯರ್ಥಂ ಮಹಾಲಯ ಶ್ರಾದ್ದ ಪ್ರತಿನಿಧಿತ್ವೇನ ತಿಲತರ್ಪಣಾಖ್ಯಂ ಕರ್ಮ ಕರಿಷ್ಯೆ. ತಿಲತರ್ಪಣವನ್ನು ಕೊಡ್ತೇನೆ ಅಂತ ಹೇಳಿ ನಮ್ಮ ಪಿತೃಗಳಿಗೆ ಮೋಕ್ಷವನ್ನು ಕರುಣಿಸು ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅಕ್ಷತೆಯನ್ನು ಅಂದರೆ ತಿಲತರ್ಪಣಾಖ್ಯ ಕರ್ಮ ಕರಿಷ್ಯೆ ಅಂಥೇಳಿ ನೀರನ್ನು ಬಿಡಬೇಕು. ಬಿಟ್ಟ ಮೇಲೆ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಭಗವಂತನಲ್ಲಿ ನಿಮ್ಮ ಪಿತೃಗಳನ್ನು ನೆನೆದು ಪ್ರಾರ್ಥನೆ ಮಾಡ್ಕೊಳ್ಬೇಕು. ನಾ ಪ್ರಾರ್ಥನೆ ಹೇಳ್ತೀನಿ, ಕೈ ಮುಗಿದ್ರೆ ಸಾಕು. ಅಮೂರ್ತಾನಾಂ ಸಮೂರ್ತಾನಾಂ ಪಿತೃಣಾಂ ದಿಕ್ತತೇಸಾಂ ನಮಸ್ಯಾಮಿ ಸದಾಂ ತೇಷಾಂ ಧ್ಯಾಯಿನಾಂ ಯೋಗಚಕ್ಷುಷಾಂ ದೇವತಾಭ್ಯಃ ಪಿತೃಭ್ಯಶ್ಚ ಮಹಾಯೋಗಿಭ್ಯಶ್ಚ ಏವ ಚ ನಮಸ್ವದಾಯೈ ಸ್ವಾಹಾ ಹೈ ನಿತ್ಯಮೇವ ನಮೋ ನಮಃ.
ತರ್ಪಣವನ್ನು ಯಾವ ರೀತಿ ಕೊಡಬೇಕು ಅಂತ ಹೇಳ್ತೇನೆ. ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು, ಯಾಕಂದರೆ ಭಗವಂತನಲ್ಲೇ ಮೊದಲು ನಾವು ಸಂಕಲ್ಪ ಮಾಡಿಕೊಳ್ಬೇಕು ಪಿತೃಗಳ ಮೋಕ್ಷಕ್ಕಾಗಿ ಅಂಥೇಳಿ. ಅದಕ್ಕಾಗಿ ಭಾದ್ರಪದ ಕೃಷ್ಣ ಪಕ್ಷೆ ಅಮಾವಾಸ್ಯಾಯಾಂ ಪುಣ್ಯತಿಥೌ.
ಶ್ರೀಂ ಜನಾರ್ದನ ದೇವತಾಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಯಾಕಂದರೆ ಸಾಕ್ಷಾತ್ ಭಗವಂತ ಅಲ್ಲಿ ನಿಂತು ಈ ಒಂದು ನೀವು ಮಾಡುವಂಥ ಕರ್ಮನ ಭಗವಂತನಿಗೆ ಮುಟ್ಟಬೇಕು. ಭಗವಂತನಿಗೆ ಮುಟ್ಟಿದಾಗ ನಿಮ್ಮ ಪಿತೃಗಳಿಗೆ ಮೋಕ್ಷ ದೊರಕ್ತದೆ ಅಂಥೇಳಿ ಈ ರೀತಿಯಾಗಿ ನಂತರ ಒಂದು ತಂಬಿಗೆ ಶುದ್ಧವಾದ ನೀರನ್ನು ತುಂಬಿಟ್ಕೊಂಡಿರಬೇಕು. ನಂತರ ಆ ಶುದ್ಧವಾದ ನೀರು ನೀವು ಯಾವುದಕ್ಕೂ ಕುಡಿಯೋದು ಅದು ಮಾಡಿರಬಾರ್ದು. ತರ್ಪಣವನ್ನು ಕೊಡುವಂಥ ನೀರನ್ನು ಅಶುದ್ಧವಾಗಿ ಶುದ್ಧವಾದ ನೀರಂತ ತುಂಬಿಟ್ಕೊಂಡಿರ್ತೀರಲ್ಲ, ಸ್ವಲ್ಪ ಕೈಯಲ್ಲಿ ಎಳ್ಳನ್ನು ಹಾಕ್ಕೊಳ್ಬೇಕು. ಆಮೇಲೆ ಒಂದು ದರ್ಬೆಯನ್ನು ಹಿಡ್ಕೊಳ್ಬೇಕು. ನಂತರ ಎಳ್ಳು ದರ್ಬೆಯನ್ನು ಹಿಡ್ಕೊಳ್ಬೇಕು. ಯಾವಾಗಲೂ ದಕ್ಷಿಣಾಭಿಮುಖವಾಗಿಯೇ ಪಿತೃಗಳಿಗೆ ತರ್ಪಣವನ್ನು ಕೊಡಬೇಕು. ಯಾಕಂದರೆ ಯಮಲೋಕ ಇರೋದೇ ಆ ಒಂದು ದಕ್ಷಿಣದಲ್ಲಿ. ನಾವು ಕೊಟ್ಟಂಥ ಆ ತರ್ಪಣ ದಕ್ಷಿಣಕ್ಕೆ ಮುಖ ಮಾಡಿ ಕೊಟ್ಟರೆ ಅದು ಅವರಿಗೆ ಮುಟ್ಟುತ್ತದ ಅಂಥೇಳಿ ಅದಕ್ಕಾಗಿ ದಕ್ಷಿಣಾಭಿಮುಖವಾಗಿ ದೇವರ ಒಂದು ಪಿತೃಗಳಿಗೆ ನೀವು ದೀಪವನ್ನು ಹಚ್ಚಬೇಕಾದರೂ ಸಹ ದಕ್ಷಿಣಕ್ಕೆ ಮುಖ ಮಾಡಿ ಹಚ್ಚಬೇಕು. ಶ್ರಾದ್ದದ ದಿನ ಮಾತ್ರ ಯಾವತ್ತೂ ಮನೆಯಲ್ಲಿ ಕೂಡ ನಾವು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ದೀಪವನ್ನು ಹಚ್ಚಬಾರ್ದು. ಯಾಕಂದರೆ ಆ ದೀಪ ಕೇವಲ ಪಿತೃಗಳಿಗೆ ಮುಟ್ಟುತ್ತದೆ, ದೇವತೆಗಳಿಗೆ ಮುಟ್ಟೋದಿಲ್ಲ ಅಂಥೇಳಿ. ಇನ್ನು ಆ ದಿನ ದಕ್ಷಿಣಾಭಿಮುಖವಾಗಿ ಕೈಯಲ್ಲಿ ಎಳ್ಳು, ದರ್ಬೆ, ನೀರು ಹಿಡ್ಕೋಬೇಕು. ನಾನು ಮಂತ್ರವನ್ನು ಹೇಳ್ತೀನಿ, ಕೇಳಿ ನೀವು. ನೀರು ಬಿಟ್ಟರೆ ಸಾಕು. ಆ ಬ್ರಹ್ಮ ಸ್ತಂಭ ಪರ್ಯಂತಂ ದೇವರ್ಷೇ ಪಿತೃಮಾನವಃ ತೃಪ್ಯಂತೋ ಪಿತರಃ ಸರ್ವೇ ಮಾತ್ರ ಮಾತಾ ಮಹಾದಯಃ ಅತೀತಕುಲಕೋಟೀನಾಂ ಸಪ್ತದ್ವೀಪ ನಿವಾಸಿನಾಂ ಆ ಬ್ರಹ್ಮ ಭುವನಾಲ್ಲೋಕಾದಿ ದಮಸ್ತು ತಿಲೋದಕಂ. ಈ ರೀತಿಯಾಗಿ ಹೇಳಿ 3 ಸಲ ತರ್ಪಣವನ್ನು ಕೊಡಬೇಕು. 3 ತಲೆಮಾರ ಏನು ನಿಮ್ಮ ಅಜ್ಜ, ತಂದೆ, ಅಜ್ಜ ಮತ್ತು ಮುತ್ತಜ್ಜ, ಈ 3 ಮಂದಿಗೂ ಮೋಕ್ಷವನ್ನು ಕರುಣಿಸು ಅಂಥೇಳಿ ಈ ಒಂದು ಮಂತ್ರದಿಂದ 3 ಸಲ ತರ್ಪಣವನ್ನು ಕೊಡಬೇಕು. ಆ ತರ್ಪಣ ಕೈಯಾಗಿ ನೀರು ಹಿಡ್ಕೊಂಡಿರ್ತಾರಲ್ಲ, ಎಳ್ಳು ಮತ್ತು ನೀರನ್ನು ಹಿಡ್ಕೊಂಡಿರ್ತಾರಲ್ಲ, ಅದು ತೋರು ಮರಳು ಮತ್ತು ಹೆಬ್ಬೆರಳ ಮಧ್ಯದಿಂದ ನೀರು ಹೊರಗೆ ಹೋಗಬೇಕು. ಇಲ್ಲಿ ಒಂದು ತಿಳ್ಕೊಳ್ರಿ, ನಾವು ದೇವತೆಗಳಿಗೆ ಅರ್ಘ್ಯ ಪ್ರದಾನ ಮಾಡ್ತೇವೆ. ಶ್ರೀಕೃಷ್ಣಾಷ್ಟಮಿ, ಕೆಲವೊಂದು ಇದಕ್ಕೆ ವಿಶೇಷವಾದ ಹಬ್ಬಗಳಿಗೆ ಅರ್ಘ್ಯವನ್ನು ಕೊಡಬೇಕು ಅಂತ ಹೇಳ್ತೀನಿ. ಆದರೆ ಪಿತೃಗಳಿಗೆ ತರ್ಪಣವನ್ನು ಕೊಡಬೇಕು. ಅರ್ಘ್ಯ ಕೊಡಬೇಕಾದ್ರೆ ಎರಡೂ ಕೈಯನ್ನು ಜೋಡಿಸ್ಕೊಂಡು ನಾವು ಅರ್ಘ್ಯವನ್ನು ಕೊಡಬೇಕು. ಆದರೆ ಪಿತೃಗಳಿಗೆ ಒಂಟು ಕೈಯಿಂದ ಕೊಡಬೇಕು. ಅಂದರೆ ನಮ್ಮ ಒಂದು ತೋರು ಬೆರಳು ಮತ್ತು ಹೆಬ್ಬೆರಳ ಮಧ್ಯದಿಂದ ನೀರನ್ನು ಆ ಕೆಳಗಿನ ತಟ್ಟೆಗೆ ಹಾಕಬೇಕಾಗ್ತದೆ. ಅದರಲ್ಲಿ ಎಳ್ಳು, ದರ್ಬೆ ಇಟ್ಕೊಂಡಿರಬೇಕು ನೀರನ್ನು. ಆದರೆ ದೇವತೆಗಳಿಗೆ ನಾವು ಹಂಗೆ ಮಾಡೋದಿಲ್ಲ. ದೇವತೆಗಳಿಗೆ ಹೂವು ಎಲ್ಲ ಇಟ್ಕೊಂಡಿರ್ತೇವೆ, ತಾಂಬೂಲ, ದಕ್ಷಿಣೆ, ಹೂವು, ಅಕ್ಷತೆಯನ್ನು ಹಿಡ್ಕೊಂಡು ಅರ್ಘ್ಯವನ್ನು ಕೊಡ್ತೇವೆ. ಇಲ್ಲಿ ದೇವತೆ ಮಾಡುವಂಥ ಕಾರ್ಯಗಳು, ಪಿತೃ ಕಾರ್ಯಗಳು ಬಹಳಷ್ಟು ಬದಲೇ ಇರ್ತದೆ, ಸರಿಯಾಗಿ ತಿಳ್ಕೊಳ್ಬೇಕು. ದೇವತೆಗಳಿಗೆ ಯಾವಾಗಲೂ ನಾವು ಅಕ್ಷತೆಯನ್ನು ಬಳಸ್ತೇವೆ ಅರ್ಘ್ಯ ಕೊಡಲಿಕ್ಕೆ. ಪಿತೃಗಳಿಗೆ ತರ್ಪಣವನ್ನು ಕೊಡಲಿಕ್ಕೆ ಕರಿ ಎಳ್ಳನ್ನು ಬಳಸ್ತೇವೆ. ಅದಕ್ಕಾಗಿ ಕರಿ ಎಳ್ಳು ದಾನ ಅತ್ಯಂತ ಶ್ರೇಷ್ಠ ದಾನ ಅನ್ನಿಸ್ಕೊಳ್ತದೆ. ನಮಗೆ ಏನೇ ಎಷ್ಟೇ ಕಾಡಾಟಗಳಿದ್ದರೂ ನಾವು ಕರಿ ಎಳ್ಳನ್ನು ದಾನವಾಗಿ ಕೊಟ್ಟರೆ ಅದು ವಿಷ್ಣುವಿನ ಮೈಯಿಂದ ಹುಟ್ಟಿದ್ದು ಅಂತ, ದೇಹದ ಬೆವರಿನಿಂದ ಹುಟ್ಟಿದ್ದು. ಅದಕ್ಕಾಗಿ ಆ ಎಳ್ಳಿಗೆ ಒಂದು ಮಹತ್ವದ ಸ್ಥಾನದ. ಆ ಎಳ್ಳಿನಿಂದ ನಾವು ಪಿತೃಗಳಿಗೆ ತರ್ಪಣವನ್ನು ಕೊಟ್ಟರೆ ಅವರು ತೃಪ್ತರಾಗ್ತಾರೆ ಅಂತ ಹೇಳಿ ಕರಿ ಎಳ್ಳನ್ನು ಇಟ್ಕೊಂಡು ಅವ್ರಿಗೆ ತರ್ಪಣವನ್ನು ಕೊಡಬೇಕು. ತರ್ಪಣ ಒಂದೇ ಕೈಯಿಂದ ಆ ನೀರನ್ನು, ನಾ ಏನು ಮಂತ್ರ ಹೇಳಿದೆಲ್ಲ ಆ ಮಂತ್ರವನ್ನು ಕೇಳಿ ಕೈಯಿಂದ ಬಿಡಬೇಕಾದ್ರೆ ಅದು ತೋರು ಬೆರಳು ಮತ್ತು ಹೆಬ್ಬೆರಳ ಮಧ್ಯದಿಂದ ನೀರು ತಟ್ಟೆಗೆ ಬಿಡಬೇಕು. ನೆನ್ಪಿಟ್ಕೊಳ್ರಿ ಇಂಥವೆಲ್ಲ. ಆಸನ ಹಾಕ್ಕೊಂಡು ಕುತ್ಕೊಳ್ಬೇಕು. ತರ್ಪಣಕ್ಕೆ ಕೊಡಬೇಕಾದ್ರೆ ಕೆಳಗೆ ಆಸನವನ್ನು ಹಾಕ್ಕೊಂಡು ಕೊಡಬೇಕು. ಸಂಕಲ್ಪ ಮಾಡಬೇಕಾದ್ರೂ ಅಷ್ಟೇ. ಮತ್ತು ದಾನವನ್ನು ಇಟ್ಟಿರ್ತೇವಲ್ಲ, ಅಲ್ಲಿ ಏನು ದಾನಗಳನ್ನ ಇಟ್ಟಿದ್ದೆ ಆ ವಸ್ತುಗಳನ್ನು ಹೇಳೇನಲ್ಲ, ಆ ವಸ್ತುಗಳಿಗೆ ನಮಸ್ಕಾರ ಮಾಡಿ ಪಿತೃಗಳಿಗೆ ತೃಪ್ತರಾಗಲಿ ಅಂತ ಬೇಡ್ಕೊಳ್ಬೇಕು. ನಂತರ ಕೈಯಲ್ಲಿ ಅಕ್ಷತೆ ಹಿಡ್ಕೊಳ್ಬೇಕು, ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ಅನೇನ ಮಹಾಲಯ ಶ್ರಾದ್ದ ಪ್ರತಿನಿಧಿಭೂತ ತಿಲತರ್ಪಣ ಕರ್ಣೇನ ಸಮಸ್ತ ಪಿತೃ ಅಂತರ್ಗತ ಶ್ರೀ ಲಕ್ಷ್ಮೀ ಜನಾರ್ದನ ವಾಸುದೇವಾತ್ಮಕ ಶ್ರೀ ಗೋಪಾಲ ಕೃಷ್ಣ ಪ್ರೀಯತಾಂ ಅಂಥೇಳಿ ನೀರನ್ನು ಬಿಡಬೇಕು. ಆ ಅಕ್ಷತೆಗೆ ಕೈಯಲ್ಲಿ ನೀರು ಹಾಕ್ಕೊಂಡು ಬಿಟ್ಟು ಭಗವಂತನ ಸ್ಮರಣೆಯನ್ನು ಮಾಡಬೇಕು. ನಂತರ ಆ ಎಳ್ಳು ದರ್ಬೆ ಎಲ್ಲ ಇರ್ತದಲ್ಲ, ಅಲ್ಲಿ ಬಿದ್ದದ್ದೆಲ್ಲನ್ನ ಸ್ವಚ್ಛವಾಗಿ ಒರೆಸ್ಬಿಡ್ಬೇಕು. ತಕ್ಷಣವೇ ಆ ಬಿದ್ದ ಏನು 3 ಸಲ ತರ್ಪಣ ಕೊಡಬೇಕು. ಕೊಟ್ಟ ಮೇಲೆ ಆ ನೀರು ಇರ್ತದಲ್ಲ, ಆ ನೀರನ್ನು ಎಲ್ಲ ಹೊರಗಡೆ ಹೋಗಿ ಹಾಕಬೇಕು. ಆ ದರ್ಬೆ ಆ ಎಳ್ಳು ಎಲ್ಲವನ್ನು ಸ್ವಚ್ಛವಾಗಿ ನೆಲದ ಮೇಲೆ ಬಿದ್ದಿರುವಂಥ ಎಳ್ಳು ನೀರು ಯಾವುದು ತುಳಿಬಾರ್ದು, ಎಲ್ಲವನ್ನು ಸ್ವಚ್ಛವಾಗಿ ಆ ಜಾಗವನ್ನು ಒರೆಸ್ಬಿಡಬೇಕು. ನಂತರ ಎಲ್ಲರೂ ಅಡುಗೆ ಊಟವನ್ನು ಹಾಕ್ಕೊಂಡು ಮಾಡ್ಬೋದು. ಮೊದಲು ಬ್ರಾಹ್ಮಣರನ್ನು ಕರೆದಿದ್ದರೆ ಅವರಿಗೆ ಊಟ ಇರ್ತದೆ, ನಂತರ ನಿಮಗೆಲ್ಲರಿಗೂ ಊಟ ಇರ್ತದೆ. ಇನ್ನು ದಾನದ ವಸ್ತುಗಳನ್ನು ಬೆಳಗ್ಗೆ ಕೊಟ್ಟರೆ ಒಳ್ಳೆಯದು, ಊಟಕ್ಕಿಂತ ಮುಂಚೆನೇ ಕೊಟ್ಟು ಮಾಡಿದರೆ ಒಳ್ಳೆಯದಾಗ್ತದೆ. ಅವರ ನೀರಡಿಕೆ ಮತ್ತು ಹಸಿವು ದೂರ ಆಗ್ತದೆ. ಯಾವಾಗ ಅವರ ಹಸಿವು ನೀರಡಿಕೆ ದೂರ ಆಗ್ತದೋ ಆಗ ಅವರು ಸಂತೃಪ್ತಿಯನ್ನು ಹೊಂದ್ತಾರೆ, ನಮ್ಮ ಕುಟುಂಬಕ್ಕೆ ಆಶೀರ್ವಾದವನ್ನು ಮಾಡ್ತಾರೆ. ಅದಕ್ಕಾಗಿ ಈ ರೀತಿಯಾಗಿ ಸರ್ವ ಪಿತೃಗಳು ನಮ್ಮನ್ನು ಬೆಳೆಸಿ ದೊಡ್ಡವರನ್ನು ಮಾಡಿ ಇಷ್ಟೆಲ್ಲ ಮಾಡಿರ್ತಾರೆ. ಒಂದು ತರ್ಪಣವೂ ಕೊಡ್ಲಿಕ್ಕೆ ನಮ್ಗೆ ಆಗೋದಿಲ್ಲ, ಒಂದು ಅವರ ಹೆಸರಲ್ಲಿ ದಾನವೂ ಕೊಡಲಿಕ್ಕೆ ಆಗೋದಿಲ್ಲ ಅಂದರೆ ಯಾರಿಗೂ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ದೇವರು ಒಂದೊಂದು ಅವಕಾಶವನ್ನು ಒಂದೊಂದು ಸಲ ಕೊಟ್ಟಿರ್ತಾನೆ. ಆ ಅವಕಾಶವನ್ನು ನಾವು ಮಾಡಲಿಲ್ಲ ಅಂತಂದರೆ ಜೀವನ ಪೂರ್ತಿ ನೀವು ಮಾತ್ರ ಅಲ್ಲ, ನಿಮ್ಮ ಹುಟ್ಟುವ ಮಕ್ಕಳು ಕೂಡ ಅದನ್ನು ಅನುಭವಿಸ್ಬೇಕಾಗ್ತದೆ. ಅದಕ್ಕಾಗಿ ಈ ರೀತಿಯಾಗಿ ಸರ್ವಪಿತೃ ಅಮಾವಾಸ್ಯೆ ದಿವಸ ಮಾಡುವಂಥ ಸರಳವಾಗಿ ತಿಲತರ್ಪಣ ವಿಧಾನ ಮತ್ತು ದಾನಗಳನ್ನು ಹೇಳ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.